ವೀಕ್ಷಕರೇ, ಒಂದು ಬೇಸರದ ವಿಚಾರ, ಬಾಲಣ್ಣ ಆನೆಯ ಕಿವಿಯನ್ನ ಕತ್ತರಿಸಿದ್ದಾರೆ. ಹೌದು, ಸಕ್ರೆಬೈಲು ಆನೆ ಶಿಬಿರದ ಜನಪ್ರಿಯ ಆನೆಗಳಲ್ಲಿ ಒಂದಾಗಿರುವುದು ಬಾಲಣ್ಣ. ತೀವ್ರವಾದಂತ ಅನಾರೋಗ್ಯದಿಂದ ಬಳಲುತ್ತಿದ್ದು, ಬಲಗಿವಿಯಲ್ಲಿ ಉಂಟಾಗಿದ್ದ ಗ್ಯಾಂಗ್ರೀನ್ ಸೋಂಕಿನಿಂದಾಗಿ ಆನೆಯ ಕಿವಿ ಭಾಗವನ್ನ ವೈದ್ಯರ ತಂಡವು ಕತ್ತರಿಸಿ ತೆಗೆದುಹಾಕಿದೆ. ವೈದ್ಯರ ತಂಡವು ಸಕ್ರೆಬೈಲು ಆನೆ ಶಿಬಿರಕ್ಕೆ ಆಗಮಿಸಿತ್ತು. ತಜ್ಞ ವೈದ್ಯಾಧಿಕಾರಿಗಳಾದಂತ ಡಾಕ್ಟರ್ ಚಿಟ್ಟಿಯಪ್ಪ ಅವರು, ಡಾಕ್ಟರ್ ರಮೇಶ್ ಅವರು ಸೇರಿದಂತೆ ಒಟ್ಟು ಐದು ಜನ ವೈದ್ಯರ ತಂಡವು ಆನೆಯ ಆರೋಗ್ಯವನ್ನ ಪರಿಶೀಲಿಸಿ ತಕ್ಷಣವೇ ಚಿಕಿತ್ಸೆಯನ್ನ ಆರಂಭಿಸಿದ್ದು, ಸೋಂಕು ತೀವ್ರವಾಗುತ್ತಿದ್ದರಿಂದ ಮತ್ತು ಗ್ಯಾಂಗ್ರೀನ್ ದೇಹದ ಇತರೆ ಭಾಗಗಳಿಗೆ ಹರಡುವುದನ್ನ ತಡೆಯಲು
ಶಸ್ತ್ರಚಿಕಿತ್ಸೆ ಮಾಡುವ
ಮೂಲಕ ಆನೆಯ ಬಲಭಾಗದ ಕಿವಿಯನ್ನ ಕತ್ತರಿಸಿರುವುದಾಗಿ ತಿಳಿದು ಬಂದಿದೆ. ಒಟ್ಟಿನಲ್ಲಿ ಇನ್ಮೇಲೆ ನಮ್ಮ ಬಾಲಣ್ಣ ಆನೆಗೆ ಇರುವುದು ಕೇವಲ ಒಂದೇ ಕಿವಿ. ಆದಷ್ಟು ಬೇಗ ಬಾಲಣ್ಣ ಚೇತರಿಸ್ಕೊಳ್ಳಲಿ, ಗುಣಮುಖರಾಗ್ಲಿ ಅಂತ ಎಲ್ಲರೂ ಕೂಡ ವಿಶ್ ಮಾಡಿ.
ಸೋಂಕು ವಿಪರೀತ ಜಾಸ್ತಿ ಆಗ್ಬಿಟ್ಟಿದೆ. If in case ಕಿವಿಯನ್ನ ಕಟ್ ಮಾಡದೆ ಹೋಗಿದ್ರೆ ಅದು ಬೇರೆ ಭಾಗಗಳಿಗೂ ಕೂಡ ಹರಡುವಂತ ಚಾನ್ಸಸ್ ಇರುತ್ತೆ. ಆದ ಕಾರಣ ಡಾಕ್ಟರ್ಸ್ಗಳು, ಐದು ಜನ ಡಾಕ್ಟರ್ಸ್ಗಳು ಅಲ್ಲೇ ಇದ್ದು ಕಂಪ್ಲೀಟ್ ಚೆಕಪ್ ಎಲ್ಲವನ್ನೂ ಕೂಡ ಮಾಡಿ, ಮತ್ತೆ ಪಸ್ ಫಾರ್ಮೇಶನ್ ಕೂಡ ಜಾಸ್ತಿ ಆಗಿತ್ತು. ಕಂಪ್ಲೀಟ್ ಹಾರ್ಟ್ ಬೀಟ್ ಆಗಿರ್ಬೋದು, ಹೆಲ್ತ್ ಚೆಕಪ್ ಎಲ್ಲವನ್ನೂ ಕೂಡ ಮಾಡ್ತಾ ಹೋಗ್ತಾರೆ. ಶಸ್ತ್ರಚಿಕಿತ್ಸೆ ಮಾಡಲೇಬೇಕಾದಂತ ಒಂದು ಸಂದರ್ಭ, ಗ್ಯಾಂಗ್ರೀನ್ ಜಾಸ್ತಿ ಆಗ್ತಾ ಇರುತ್ತೆ. ಆದ ಕಾರಣ ಕಿವಿಯನ್ನ ಕತ್ತರಿಸಲಾಗಿದೆ. ಇನ್ಮೇಲೆ ಬಾಲಣ್ಣ ಆನೆಯನ್ನ ಈ ಒಂದು ಸ್ಥಿತಿಯಲ್ಲಿ ನೋಡೋಕೆ ಕಷ್ಟ ಆಗುತ್ತೆ ಸ್ವಲ್ಪ ನಮಗೆ ಒಂದೆರಡು ತಿಂಗಳ ಕಾಲ. ಒಂದೇ ಕಿವಿ ಬಾಲಣ್ಣಗೆ ಇರೋದು. ಮತ್ತೆ ಇನ್ನ ಈ ಒಂದು ಆನೆಯನ್ನ ಆ ದಸರಾದಲ್ಲಂತೂ ಭಾಗಿ ಭಾಗವಹಿಸ್ಕೊಳಕ್ ಆಗೋದಿಲ್ಲ. ಇನ್ಮೇಲೆ ಭಾಗವಾಗಿ ಭಾಗಿಯಾಗೋದಿಲ್ಲ ದಸರಾ. ಈ ಮಾತನಾಡೋಕೆ ಹೇಳೋಕೆನೆ ಬಹಳಷ್ಟು ಕಷ್ಟಕರ. ಅಂದ್ರೆ ನಿಜವಾಗ್ಲೂ ಅದನ್ನ ಇನ್ ಫ್ರಂಟ್ ನಾವು ಯಾವ ರೀತಿ ನೋಡೋದು, ಯಾವ ರೀತಿ ಬಾಲಣ್ಣ ಆನೆಯನ್ನ ಫೇಸ್ ಮಾಡೋದು, ತುಂಬಾನೇ ಒಂದು ಭಾವುಕ ಕ್ಷಣ ಇದು ಅಂತಾನೆ ಹೇಳ್ಬೋದು. ಯಾರು ಕೂಡ ನಿರೀಕ್ಷೆ ಮಾಡಿರ್ಲಿಲ್ಲ ಬಾಲಣ್ಣ ಕೊನೆಗೆ ಈ ಒಂದು ಪರಿಸ್ಥಿತಿಯಲ್ಲಿ ನಿಂತ್ಕೋತಾನೆ ಅಂತ. ಮೂಕ ಪ್ರಾಣಿ ಪಾಪ, ಆತ ಏನು ಮಾಡಕ್ಕಾಗುತ್ತೆ? ಈ ಒಂದು ಅಧಿಕಾರಿಗಳಾಗಿರ್ಬೋದು, ಅಲ್ಲಿರುವಂತಹ ಸಿಬ್ಬಂದಿ, ಆಡಳಿತ ಸಕ್ರೆಬೈಲು ಆಡಳಿತದವರ ಒಂದು ಸ್ವಾರ್ಥ ಇಂದಾಗಿ ಈಗ ಬಾಲಣ್ಣ ಈ ಒಂದು ಸ್ಥಿತಿಗೆ ಬಂದು ತಲುಪಿದ್ದಾನೆ. ಒಟ್ಟು ಫೈನಲಿ ಡಾಕ್ಟರ್ಗಳು ನಿಜವಾಗ್ಲೂ ಕೂಡ ಅವರಿಗೆ ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಏನಿದೆ, ಒಂದು ಐದು ಜನರ ಒಂದು ಐದು ವೈದ್ಯರ ತಂಡ ಇಮಿಡಿಯೇಟ್ ಬಂದು ಆನೆಗೆ ಚಿಕಿತ್ಸೆನ ಕೊಟ್ಟು ಈಗ ಆನೆ ಆರಾಮಾಗಿದೆ, ಕ್ಷೇಮವಾಗಿದೆ. ಒಂದು ಕಿವಿ ಆದ್ರೂ ಕೂಡ ಆನೆ ಫ್ಯೂಚರ್ ನಲ್ಲಿ ಚೆನ್ನಾಗಿರುತ್ತೆ ಅಂತ ಕೂಡ ಡಾಕ್ಟರ್ಗಳು ಭರವಸೆಯನ್ನ ಕೊಟ್ಟಿದ್ದಾರೆ. ಇನ್ನಾದ್ರೂ ಬಾಲಣ್ಣ ಕ್ಷೇಮವಾಗಿ ಆರಾಮಾಗಿ ಇರಲಿ. ಇನ್ನಾದ್ರೂ ಸಿಬ್ಬಂದಿ, ಆಡಳಿತ ವರ್ಗದವರು ಆಯಾ ಪ್ರತಿಯೊಂದು ಆನೆಗಳನ್ನ ಚೆನ್ನಾಗಿ ನೋಡಿಕೊಳ್ಳಲಿ ಎಂಬುದೇ ಆ ವೀಕ್ಷಕರ ಒಂದು ಅಭಿಪ್ರಾಯ.